ನಿನ್ನೆ ಮಾಧ್ಯಮದಲ್ಲಿ ನಾನು ರೇವನಹಳ್ಳಿ ಹೋಗಿ ಬಂದ ಮಾಧ್ಯಮದಲ್ಲಿ ಸಾಯಂಕಾಲ 4 ಗಂಟೆಗೆ ಟಿವಿ ಆದ ತಕ್ಷಣ ನೋಡಿದ ತಕ್ಷಣ ನನಗೆ ಗಾಬರಿ ಆಯಿತು. ರಾತ್ರಿನೇ ಬಂದ್ಬಿಡ್ತಾ ಇದ್ದೀವಿ ನಾವು. 8 ಗಂಟೆ ಆಗ್ತಾ ಇತ್ತು. ನಮ್ಮ ಲೋಕಸಭಾ ಸದಸ್ಯರು ಬೇರೆ ಕಡೆ ಇದ್ರು. ಅವರು ಈ ಘಟನೆ ಗೊತ್ತಾದ ತಕ್ಷಣ ಯಾವುದೇ ಕೆಲಸ ಇರಲಿ ಲೋಕಸಭೆಯನ್ನು ಬಿಟ್ಟು ಬರ್ತೀನಿ ಅಂತ ಹೇಳಿ ನನ್ನ ಜೊತೆಯಲ್ಲಿ ಬಂದಿದ್ದಾರೆ. ಜೊತೆಯಲ್ಲೇ ಬರೋಣ ಅಂತ ನಾವು ಬೆಳಗ್ಗೆ ಬಂದಿದ್ವಿ ನಾವು ಅದನ್ನ. ಆದ್ರೆ ಈ ಶಾಲೆಗೆ ಬಂದ ತಕ್ಷಣ ಮಕ್ಕಳು ಬಹಳ ಗಾಬರಿಯಲ್ಲಿದ್ದಾರೆ. ಅವ್ರಿಗಾಗಿರ್ತಕ್ಕಂಥ ನೋವನ್ನ ಯಾರಿಗೆ ಹೇಳ್ಕೊಬೇಕು, ಹೇಳ್ಕೊಂಡ್ರೆ ಏನಾಗ್ತದೆ, ನಾಳೆ ಬೆಳಿಗ್ಗೆ ಏನಾಗ್ಬೋದು, ಅವ್ರಿಗೆ ನೇರವಾಗಿ ಮಕ್ಕಳು ಹೇಳೋದಕ್ಕೆ ರೆಡಿ ಇದ್ದಾರೆ. ನನ್ನನ್ನ ಇಲ್ಲಿ ಇಳಿಸಿದ್ರು, ನನಗೆ ಇಲ್ಲಿ ಆದೇಶ ಮಾಡಿದ್ರು ಪ್ರಿನ್ಸಿಪಲ್, ಇನ್ನೂ ಕೆಲವು ಅಧಿಕಾರಿಗಳಿದ್ದು ಎಲ್ಲ ಗುಂಪುಗಳು ಮಾಡಿ ಸ್ವಚ್ಛ ಮಕ್ಕಳ ಕೈಯಲ್ಲಿ ಸ್ವಚ್ಛ ಮಾಡಿದ್ರೆ ಅಂತ ಹೇಳಿದ್ರೆ ಇದು ದೊಡ್ಡ ಸಮಾಜಕ್ಕೆ ಮಾಡಿದಂತ ಅಪಮಾನ, ವಿದ್ಯಾರ್ಥಿ ವೃಂದಕ್ಕೆ ಮಾಡಿದಂತ ಅಪಮಾನ, ವಿದ್ಯಾರ್ಥಿಗಳಿಗೆ ಒಂದು ಮಾಡಿರ್ತಕ್ಕಂಥ ಅಪಮಾನ. ಇದನ್ನು ಯಾರು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಇದು 100% ಹೇಳಿದೆ. ಆದ್ರೆ ನನಗೆ ಇನ್ನೊಂದು ಬೇಸರದ ಸಂಗತಿ ಅಂತ ಹೇಳಿದ್ರೆ, 1ನೇ ತಾರೀಕು 2ನೇ ತಾರೀಕು ವಿಡಿಯೋ ಆಗಿರ್ತಕ್ಕಂಥ ಘಟನೆಯನ್ನ ಮತ್ತಾರೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದು ಬಿಡ್ಬೇಕಾಗಿತ್ತು. ಕಾರಣ, ಅಧಿಕಾರಿಗಳು ಗೊತ್ತಿದ್ದು ಯಾವುದೇ ಕ್ರಮ ಜರುಗಿಸ್ತಿದ್ದಾಗ, ಮಕ್ಕಳಿಗೆ ರಕ್ಷಣೆ ಇಲ್ಲಿದ್ದಾಗ, ಇದು ಅಪಮಾನ ಅಂತ ಗೊತ್ತಿದ್ದು ಜಿಲ್ಲಾ ಆಡಳಿತ ವ್ಯವಸ್ಥೆ ಈ ಬಗ್ಗೆ ಗಮನ ಕೊಡ್ತಿದ್ದಾಗ ಖಂಡಿತ ಅದು ಸರಿ ಇದೆ. ಆದ್ರೆ ಯಾರು ಮಾಡಿಸಿದ್ರು, ಎಷ್ಟೊಂದು ಮಾಡಿದ್ರು, ಏನೇನಾಯ್ತು, ಮತ್ತೆ ಆ ಮಕ್ಕಳ ವಿಡಿಯೋನ ಆ ಬಟ್ಟೆ ಬದಲಾವಣೆ ತೆಗೆಯೋದು ಯಾರು ತೆಗೆದಿದ್ರು, ಎಷ್ಟೊತ್ತಲ್ಲಿ ತೆಗೆದಿದ್ರು, ಆ ಮೊಬೈಲ್ ಯಾರ್ದು, ಒಟ್ಟು ನನಗೆ ಕೆಲವರು ಹೇಳ್ತಾ ಇದ್ರು ನಮ್ಮ ಜಾಗೃತಿ ಸಮಿತಿ ಸದಸ್ಯರು, ಸರ್ ಇದೊಂದೇ ಅಲ್ಲ ಸರ್, ಅನೇಕ ಹಾಸ್ಟೆಲ್ಗಳಲ್ಲಿ ಮೊರಾರ್ಜಿ ದೇಸಾಯಿ ಶಾಲೆಗಳಲ್ಲಿ ಇದೇ ಪರಿಸ್ಥಿತಿ ಇದೆ. ನನ್ನ ಒತ್ತಾಯ ಇದೆ. ಇವತ್ತು ನಿನ್ನೆ ನಮ್ಮ ಡಿಸ್ಟ್ರಿಕ್ಟ್ ಜಡ್ಜ್ ಅವರು ಭೇಟಿ ಮಾಡೋದು ಖಂಡಿತವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ ನಾನು. ಆ ಜೊತೆಗೆ ಡಿಸ್ಟ್ರಿಕ್ಟ್ ಜಡ್ಜ್ಗಳು ಪ್ರತಿ ತಾಲೂಕು ಇಟ್ಕೊಳ್ಳಿರ್ತಕ್ಕಂಥ ಜಡ್ಜಸ್ ಇದ್ದಾರೆ, ಅವರು ಭೇಟಿ ಮಾಡ್ಬೇಕಂತ ಅವರ ಮೌಖಿಕವಾದಿ ಇಲ್ಲದೆ ಇದ್ರು ಸಹ ಅವ್ರಿಗೆ ಸೂಚನೆ ಇದೆ. ಜಡ್ಜ್ಗಳು ಭೇಟಿ ನೀಡಬೇಕು, ತಹಸೀಲ್ದಾರ್ ಭೇಟಿ ನೀಡಬೇಕು, ಇವೆ ಭೇಟಿ ನೀಡಬೇಕು, AC ಭೇಟಿ ನೀಡಬೇಕು, ಜಿಲ್ಲಾಧಿಕಾರಿ ಭೇಟಿ ನೀಡಬೇಕು, CEO ಭೇಟಿ ನೀಡಬೇಕು, ಆಗಾಗ ಹಾಸ್ಟೆಲ್ ಭೇಟಿ ನೀಡಬೇಕು. ಅಂದ್ರೆ ಹಾಸ್ಟೆಲ್ಗಳು ಅಂತ ಹೇಳಿದ್ರೆ ಮಕ್ಕಳು, ದಲಿತರ ಮಕ್ಕಳು ಅಥವಾ ಶೋಷಿತ ವರ್ಗದ ಮಕ್ಕಳು, ಬ್ಯಾಕ್ವರ್ಡ್ ಮಕ್ಕಳು, ಅಲ್ಪಸಂಖ್ಯಾತರ ಮಕ್ಕಳು ಅಂದ್ರೆ ತಿರಸ್ಕಾರದ ಮನೋಭಾವಮುಖಿಯನ್ನು ತೋರಿಸ್ತದೆ. ಅಂದ್ರೆ ಈಗ ನನ್ಗನ್ಸೋದು ಸರ್ಕಾರಕ್ಕೆ ಅಧಿಕಾರಿಗಳ ಮೇಲೆ ಹಿಡಿತ ಇಲ್ಲ. ಕೇವಲ ಸಸ್ಪೆಂಡ್ ಮಾಡೋದು, ಕೇಸ್ ಹಾಕೋದು. ಇವತ್ತು ಇಡೀ ರಾಜ್ಯದಲ್ಲಿ ಟೀಚರ್ ಕೇಸ್ಗಳ ಕನ್ವಿಕ್ಷನ್ ರೇಟೇ ಕಡಿಮೆ ಇದೆ. ಕೇಸ್ ಹಾಕಿ ಅರೆಸ್ಟ್ ಮಾಡಿದ ತಕ್ಷಣ ಬದಲಾವಣೆ ಆಗುತ್ತೆ ಅಂತಲ್ಲ. ಈ ಒಂದು ಜವಾಬ್ದಾರಿಯನ್ನ ಸರ್ಕಾರ ಹೊರಬೇಕು ಅಂತೇಳಿ ನಾವು ಎಲವಳ್ಳಿದೊಂದೇ ಅಲ್ಲ, ಈ ರಾಜ್ಯದಲ್ಲಿ ಇರ್ತಕ್ಕಂಥ ಮೊರಾರ್ಜಿ ದೇಸಾಯಿ ಶಾಲೆಗಳಿಗೆ ಅದು ಅಲ್ಪಸಂಖ್ಯಾತರು ಇರ್ಬೋದು, ಹಿಂದುಳಿದವರು ಇರ್ಬೋದು, ಪರಿಶಿಷ್ಟ ಪಂಗಡದವರು ಇರ್ಬೋದು, ಪರಿಶಿಷ್ಟ ಜಾತಿಯವರು ಇರ್ಬೋದು, ಯಾವುದೇ ಹಾಸ್ಟೆಲ್ ಇರ್ಬೋದು, ಏನ್ ಕೊರತೆ ಇದೆ? ಒಂದು SIT ತನಿಖೆ ನಡಿಬೇಕಿದ್ದನ್ನ ತನಿಖೆ ಮಾಡಿ ಇಡೀ ರಾಜ್ಯದ ಮೊರಾರ್ಜಿ ದೇಸಾಯಿ ಅಥವಾ ಸರ್ಕಾರದ ಹಾಸ್ಟೆಲ್ಗಳಲ್ಲಿ ಯಾವ ರೀತಿ ಮಕ್ಕಳ ಶೋಷಣೆ ಆಗ್ತಾ ಇದೆ ಅನ್ನೋದನ್ನ ಇಡೀ ಸರ್ಕಾರಕ್ಕೆ ಗೊತ್ತಾಗಬೇಕು. ಅದಕ್ಕೆ ನಾನು ಒತ್ತಾಯವನ್ನು ಮಾಡ್ತೇನೆ. ನಾನು ಮಂತ್ರಿಯಾಗಿ ಕೆಲಸ ಮಾಡ್ದೆ, ನಾನು ಮಂತ್ರಿಯಾಗಿ ಕೆಲಸ ಮಾಡೋದು, ನಾನು ಬಹಳ ಧೈರ್ಯದಿಂದ ಮಾತಾಡ್ತೀನಿ. ಯಾವ ಹತ್ರ ಕಾಫಿ ಕೊಡ್ದಿಲ್ಲ. ನಾನು ಜೀವನದಲ್ಲಿ ಯಾವ ಅಧಿಕಾರಿ ಹತ್ರ ವರ್ಗಾವಣೆ ಮಾಡೋದು ಕಾಫಿ ಕುಡ್ದಿಲ್ಲ, ನಾನು ಬದುಕಲೇ ಕಾಫಿ ಕುಡ್ದಿಲ್ಲ. ನನಗೆ ಎದಗಾರಿಗೆ ತಕ್ಕಂಥ ರಾಜಕಾರಣಿ ನಾನು. ಆದ್ರೆ ಅಧಿಕಾರಿಗಳಿಗೆ ಹಿಡಿತಾ ಇರೋದಿಲ್ಲ ಸರ್ಕಾರಕ್ಕೆ ಅಂತ ಹೇಳಿದ್ರೆ ಸರ್ಕಾರದ ಅಸ್ತಿತ್ವ ಪ್ರಶ್ನೆ ಆಗ್ತದೆ. ಅದನ್ನ ತನಿಖೆ ಅಂದ್ರೆ ಉನ್ನತ ಮಟ್ಟದ ತನಿಖೆ ಆಗ್ಲಿ. ಏನ್ ನಾನು ಹೇಳಿದ್ನಲ್ಲ, ಈ ಪ್ರೊಕ್ಯೂರ್ಮೆಂಟ್ ಇತ್ತು, ಬಯೋಮೆಟ್ರಿಕ್ ಇತ್ತು. ನಾನು ಮಂತ್ರಿ ಆಗಿದ್ದಾಗ ಕೆಲವು ಕಡೆಗೆ ಮಕ್ಕಳಿಗೆ ಮಲ್ಕೊಡೋದಕ್ಕೆ ಚಾಪೆ ಇತ್ತ ಇಲ್ಲ. ಇದು ಯಾರಿಗೂ ಸಂಸ್ಕಾರ ಅಲ್ರಿ, ಸರ್ಕಾರಕ್ಕೆ ಇದು ಗೌರವ ತರೋದಲ್ಲ. ನಾನು ಹೇಳೋದು ನನ್ನ ಒತ್ತಾಯ, ಏನೇನು ಆಗ್ಬೇಕಾಗಿದೆ ಬದಲಾವಣೆ. ನಮ್ಮ ಮಹಾದೇವಪ್ಪನ ಮೇಲೆ ನನಗೆ ವಿಶ್ವಾಸ ಇದೆ, ಅದಕ್ಕೆ ಕಮಿಟ್ಮೆಂಟ್ ಇದೆ. ಆತನಿಗೆ ಸಮಾಜದ ಮೇಲೆ ಕಮಿಟ್ಮೆಂಟ್ ಇದೆ, ಸಮಾಜ ಕಲ್ಯಾಣ ಮಂತ್ರಿಗಳೇ. ಆದ್ರೆ ಮುಖ್ಯಮಂತ್ರಿಗಳು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಪರಿಗಣಿಸಿ
ಏನ್ ಮಾಡ್ಬೇಕು ಅಂತ ಹೇಳ್ತೀರಾ ಸರ್?
ಏನೇನ್ ಮಾಡ್ಬೇಕನ್ನೋದು
4 ಜನ ಸಸ್ಪೆಂಡ್ ಮಾಡಿದ್ರು. ಅವ್ರ ಮಾಹಿತಿ ಘಟನೆ ಎಲ್ಲ ಗೊತ್ತಿದ್ದವರು, ಸ್ಥಳೀಯ ಪ್ರತಿನಿಧಿಗಳು ಇದ್ರು, ಮತ್ತೆ ಅಧಿಕಾರಿಗಳು ಬಂದು ಕೇಪೆ ಹಾಕ್ಬಿಟ್ಟು ಅವ್ರ ಮೇಲೆ ಯಾಕೆ ಕ್ರಮ ಆಗಿಲ್ಲ?
ನೋಡಿ, ಇಲ್ಲ, ಸಮಾಜ ಕಲ್ಯಾಣ ಜಿಲ್ಲಾ ಜೆಡಿದು ಜವಾಬ್ದಾರಿ ಇದೆ. ಜೆಡಿಗೆ ಗೊತ್ತಿದೆ ಇದೆಲ್ಲಾನು, ಗೊತ್ತಿದ್ದು ಮುಚ್ಚಿಡುವ ಕೆಲಸವನ್ನ ಮಾಡಿದ್ದಾರೆ. ಇದು ಗೊತ್ತಾಗ್ತದೆ ಜಿಲ್ಲಾ ಆಡಳಿತ ಅಂತ ಹೇಳಿದೆ, ಜಿಲ್ಲಾಧಿಕಾರಿ ಇರ್ಬೋದು, ಯಾರೇ ಇರ್ಬೋದು, ತಕ್ಷಣ ಅವರು ಆಕ್ಟಿವ್ ಆಗ್ಬೇಕಾಗಿತ್ತು, ಆಗ್ಲಿಲ್ಲ. ನನಗೆ ಆ ಮಾಹಿತಿ ಇಲ್ಲ. ರಾಜಿ ಪಂಚಾಯತಿ ಆಗಿದ್ರೆ ಅವ್ರ ಮೇಲೇನೂ ಬರಬೇಕು ಸರ್. ಯಾರೇ ಆಗಿಲ್ಲ ಸರ್, ರಾಜಿ ಪಂಚಾಯತಿ ಯಾರೇ ಮಾಡಿದ್ರು sir, I don't want to
ಜನಪ್ರತಿನಿಧಿಗಳ ಕೈವಾಡ ಇದೆ sir, ಜಿಲ್ಲಾಧಿಕಾರಿ ಇದುವರೆಗೂ ಬಂದಿಲ್ಲ. ನಿನ್ನೆ
I don't want to name any particular person, whoever may be, ಯಾರೇ ಆಗಿರ್ಲಿ, ರಾಜಿ ಪಂಚಾಯತಿ ಮುಚ್ಚಾಕ್ಬೇಕಂತ ಪ್ರಯತ್ನ ಮಾಡಿದಂತ ಎಲ್ಲರೂ ಈ ಕೇಸ್ ಒಳಗಡೆ ಸೇರ್ಬೇಕಂತ ನನ್ನ ಒತ್ತಾಯ ಇದೆ.